ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಭೂಮಿ ಶಾರದನ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗ್ತಾಳೆ, ಹಾಗೆ ಖುಷಿ ಕೂಡ ಆಗ್ತಾಳೆ. ಶಾರದನ ನೋಡಿದ ತಕ್ಷಣನೇ ಓಡ್ ಬಂದ್ಬಿಟ್ಟು ಶಾರದನ ಬಾಚಿ ತಪ್ಕೊಂಡ್ಬಿಡ್ತಾಳೆ. ಶಾರದಮ್ಮ, ಶಾರದಮ್ಮ, ಕೊನೆಗೂ ಶಾರದಮ್ಮ ನನಗೆ ಸಿಕ್ಕೇ ಬಿಟ್ರು. ಈ ವಿಷಯನ ಮೊದಲು ಶ್ರವಣ್ ಸಾಹೇಬ್ರ ಹತ್ರ ಹೇಳಲೇಬೇಕು. ಲಕ್ಷ್ಮಕ್ಕ, ಇದು ಶ್ರವಣ್ ಸಾಹೇಬ್ರು ಹೆಂಡ್ತಿ ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿ ಹೇಳಿದ ತಕ್ಷಣನೇ ಈ ಕಡೆ ಲಕ್ಷ್ಮಕ್ಕಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಏನ್ ಹೇಳ್ತಾ ಇದೀಯಾ ಭೂಮಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಹೌದು ಲಕ್ಷ್ಮಕ್ಕ, ಇಷ್ಟು ದಿವಸವ ನೀವು ಯಾರನ್ನ ಕವಿತಮ್ಮ, ಎಲ್ಲೋ ಸಿಕ್ಕಿದ್ದಂತ ಕವಿತಮ್ಮ ಅಂತ ನೀವು ಹೇಳ್ತಾ ಇದ್ರೋ, ಅವರು ಬೇರೆ ಯಾರು ಅಲ್ಲ, ಶ್ರವಣ ಸಾಹೇಬ್ರು ಹೆಂಡ್ತಿ ಶಾರದಾ ಅಮ್ಮ. ಇಷ್ಟು ದಿವಸ ಇವರನ್ನೇ ಶ್ರವಣ ಸಾಹೇಬ್ರು ಹುಡುಕ್ತಾ ಇದ್ದಿದ್ದು. ಹೇಗೋ ಕೊನೆಗೂ ಶಾರದಾ ಅಮ್ಮ ಸಿಕ್ಬಿಟ್ರು. ಈ ವಿಷಯನ ಮೊದಲು ನಾನು ಶ್ರವಣ ಸಾಹೇಬ್ರ ಹತ್ರ ಹೇಳ್ಬೇಕು ಅಂತ ಅಂದ್ಬಿಟ್ಟು ಈ ಕಡೆ ಶಾರದಮ್ಮ, ನಿಜವಾಗ್ಲೂ ನೀವು ಸಿಗ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಶಾರದಮ್ಮ, ಎಷ್ಟು ಬೇಗ ಸಿಕ್ಬಿಟ್ರಿ ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿ ಶಾರದನ ಬಾಚಿ ತಪ್ಕೊಂಡ್ಬಿಟ್ಟು ಕಣ್ಣೀರ್ ಹಾಕ್ತಾ ಇರ್ತಾಳೆ. ಹಾಗೆ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಇಂತೂ ಭೂಮಿ ಹಾಗೆ ಶಾರದಾ ಇಬ್ರು ಒಂದಾಗಿರೋದನ್ನ ದೂರದಲ್ಲೇ ನಿಂತ್ಕೊಂಡು ದೇವಯಾನಿ ನೋಡ್ಬಿಡ್ತಾಳೆ. ಅಯ್ಯಯ್ಯೋ, ಈ ಶಾರದಾ ಬದುಕಿದ್ರಳ ಅಲ್ಲ, ಇವಳನ್ನ ನಾನು ಶೂಟ್ ಮಾಡಿ ನನ್ನ ಕೈಯಾರೆ ನಾನೇ ಸಾಯಿಸಿದ್ದೆ, ಇವಳು ಹೇಗ್ ಬದುಕಿದ್ಲು ಅಂತಾನೆ ಗೊತ್ತಾಗ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ದೇವಯಾನಿ ತುಂಬಾನೇ ಶಾಕ್ ಆಗ್ಬಿಟ್ಟು ಈ ಕಡೆ ಶಾರದಾ ಹಾಗೆ ಭೂಮಿ ಇಬ್ರು ಒಂದಾಗಿರೋದನ್ನ ನೋಡಿ ಶಾಕ್ ಆಗಿರ್ತಾಳೆ. ಹಾಗೆ ಏನಾಗೋಯ್ತು ಈಗ ಅಂತ ಅಂದ್ಬಿಟ್ಟು ಅಂದ್ಕೊಂತ ಇದ್ದಾಗ ಅದೇ ಟೈಮ್ಗೆ ಶಾರದಮ್ಮ ಬನ್ನಿ ಹೋಗೋಣ, ಶ್ರವಣ್ ಸಾಹೇಬ್ರು ಇಲ್ಲೇ ಇದ್ದಾರೆ, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾಗ the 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 ಅಂತ ಅಂದ್ಬಿಟ್ಟು ಶಾರದಾ ಏನೋ ಒಂಥರ ಆಡ್ತಾ ಇರ್ತಾಳೆ. ಬನ್ನಿ ಶಾರದಮ್ಮ ಅಂತ ಅಂದ್ಬಿಟ್ಟು ಕರ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿದ ತಕ್ಷಣ ಈ ಕಡೆ ಶ್ರವಣ್ ಹತ್ರವ ಶಾರದನ ನಿಲ್ಲಿಸ್ತಾಳೆ ಭೂಮಿ. ಆಗ ಈ ಕಡೆ ಶ್ರವಣ್ ಶಾರದನ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗ್ತಾನೆ. ಶಾರದಾ ನೀನು, ಭೂಮಿ ಎಲ್ಲಿ ಸಿಕ್ಕಿದ್ಲಮ್ಮ ಶಾರದಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಶ್ರವಣ್ ಸಾಹೇಬ್ರೆ ಲಕ್ಷ್ಮೀ ಮನೇಲಿ ಕವಿತಮ್ಮ ಅಂತ ಇದ್ರಲ್ಲ, ಅವರು ಬೇರೆ ಯಾರು ಅಲ್ಲ, ಶಾರದಾ ಅಮ್ಮನೆಯ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ದ ತಕ್ಷಣನೇ ಈ ಕಡೆ ಶ್ರವಣ್ ತುಂಬಾನೇ ಖುಷಿಯಿಂದ ಕಣ್ಣೀರ್ ಹಾಕೊಂಡು ಶಾರದನ ಬಾಚಿ ತಪ್ಕೊಂಡ್ಬಿಡ್ತಾನೆ. ಹಾಗೆ ಈ ಕಡೆ ಶ್ರವಣ್ ಶಾರದಾ ಇಬ್ರು ಒಂದಾಗ್ಬಿಡ್ತಾರೆ. ಶಾರದಾಗೆ ಶ್ರವಣ್ ಯಾರು, ಭೂಮಿ ಯಾರು ಅಂತ ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಆದ್ರೆ ಈ ಕಡೆ ಶ್ರವಣ್ಗೆ ಮಾತ್ರ ಶಾರದಾ, ನನ್ನ ಹೆಂಡತಿ ಶಾರದಾ ಸಿಕ್ಬಿಟ್ಲು. ಭೂಮಿ, ಶಾರದಾ, ಶಾರದಾ ಹೇಗಿದೆಯಾ ಶಾರದಾ, ನೀನು ಇಷ್ಟು ದಿವಸ ಕಳ್ಕೊಂಡು ನಾನು ಅನುಭವಿಸಿರೋ ಅಂತ ಕಷ್ಟ ಅಷ್ಟಿಷ್ಟಲ್ಲ ಶಾರದಾ, ಹೇಗಿದೆಯಾ ಶಾರದಾ ಅಂತ ಅಂದ್ಬಿಟ್ಟು ಈ ಕಡೆ ಶ್ರವಣ್ ತುಂಬಾನೇ ಕಣ್ಣೀರಾಗ್ತಾ ಇರ್ತಾನೆ ಶಾರದನ ನೋಡಿ. ಈ ಕಡೆ ಶ್ರವಣ್ ಹಾಗೆ ಶಾರದಾ ಭೂಮಿ ಎಲ್ಲರೂ ಒಂದೇ ಒಟ್ಟಿಗೆ ಇರೋದನ್ನ ನೋಡಿ ದೇವಯಾನಿ ಶಾಕ್ ಆಗ್ಬಿಡ್ತಾಳೆ. ಏನ್ ಮಾಡೋದೀಗ, ಇವರೆಲ್ಲರೂ ಒಂದಾಗ್ಬಿಟ್ರಲ್ಲ, ಹಾಗಾದ್ರೆ ನನ್ ಕತೆ ಅಕಸ್ಮಾತ್ ಏನಾದ್ರು ಈ ಶಾರದಾ ನಾನೇ ಶೂಟ್ ಮಾಡಿದ್ದು ಅಂತ ಏನಾದ್ರು ಶ್ರವಣ್ಗೆ ಹೇಳಿದ್ದು ಅಂತ ಅಂದ್ರೆ ಮುಗೀತು ಹಾಗೆ ನನ್ ಕತೆ. ಈ ಶ್ರವಣ ನಿಜವಾಗ್ಲೂ ನನ್ನನ್ನ ಭೂಮಿಲೇ ಹೂತಾಕ್ಬಿಡ್ತಾನೆ. ಈಗ ಏನ್ ಮಾಡೋದು, ಹೇಗಾದ್ರೂ ಮಾಡಿ ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದೇ ಲೇಸು ಅಂತ ಅಂದ್ಬಿಟ್ಟು ದೇವಯಾನಿ ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಅಂತ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಶ್ರವಣ್ ಹಾಗೆ ಶಾರದಾ ಇಬ್ರು ಒಂದಾಗಿದ್ದಾರೆ. ಇನ್ನ ಮುಂದೆ ದೇವಯಾನಿ ಎಸ್ಕೇಪ್ ಬೇರೆ ಆಗ್ತಾ ಇದ್ದಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಸಂಚಿಕೆ ಏನಾಗುತ್ತದೆ ನೋಡೋಣ.